ಪ್ರೀತಿಯ ಪೋಷಕರಿಗೆ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Tejaswini. Welcome back to Teju skill creative YouTube channel. ಯೂಟ್ಯೂಬಲ್ಲಿ ನೋಡ್ತಿರೋ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡ್ತಿರೋ ಹಾಗೆ ಫಾಲೋ ಮಾಡಿ. ಚ ಅಕ್ಷರದ ಹೆಣ್ಣು ಮಗುವಿನ ಹೆಸರುಗಳು. ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಚಾರ್ವಿ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಹಾಗೆ ಶೇರ್ ಮಾಡಿ. ಚಹನ, ನಿಮ್ಗೆ ಇಷ್ಟ ಆದ ಹೆಸರನ್ನ ಹಾಗೆ ಕಮೆಂಟ್ ಮಾಡಿ. ಚೈತ್ನ, ಚಾರಿಕಾ, ಚಾರುಲಾ, ಚಯನ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಚರಿತಾ, ಚೇಷ್ಟ, ಚೆಲ್ವಿ, ಚಿಮಯಿ, ಚಿಂತ್ಯ. ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಚುಮಿತಾ, ಚೈತ್ರಾಲಿ, ಚಂಪಿಕಾ, ಚಾನಸ್ಯ. ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಚಂಡಿಕಾ, ಚರಣ್ಯ, ಚಾರಿತ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಚಾರುಣ್ಯ, ಚಾರ್ವಿಕಾ. ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿ. ಚತುರ್ವಿ, ಚಿದಾನ್ವಿ, ಚಿಂತನ, ಚಿರಾನ್ವಿ. ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಚಿರಣ್ಯ, ಚಿರಸ್ವಿ, ಚೈತನ್ಯ, ಚಿತ್ತಾರ, ಚಿತ್ರಾಲಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Please subscribe me, support me. ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.